Reliance Solar ಕ್ರಾಂತಿ, ಟಾರ್ಗೆಟ್ ಪ್ರೈಸ್ ಏರಿಸಿದ ನುವಾಮಾ, ಅದಾನಿ ಬಾಂಡ್‌ನಲ್ಲಿ 9.15% ಬಡ್ಡಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ Keshav Prasad. ವೀಕ್ಷಕರೇ, ಡೊಮೆಸ್ಟಿಕ್ ಬ್ರೋಕರೇಜ್ ಸಂಸ್ಥೆಯಾದ ನುವಾಮಾ ಇನ್ಸ್ಟಿಟ್ಯೂಷನಲ್ ಈಕ್ವಿಟೀಸ್ ಇದೀಗ ರಿಲಯನ್ಸ್ ಇಂಡಸ್ಟ್ರೀಸ್ನ ಟಾರ್ಗೆಟ್ ಪ್ರೈಸ್ ಅನ್ನ ಗಣನೀಯವಾಗಿ ಏರಿಸಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಸೋಲಾರ್ ಮಾಡ್ಯೂಲ್ಗಳನ್ನು ಅಥವಾ ಸೌರ ಫಲಕಗಳನ್ನು ಉತ್ಪಾದಿಸಲು ಆರಂಭಿಸಿರುವುದು ಇದಕ್ಕೆ ಕಾರಣ. ನುವಾಮಾ ಬ್ರೋಕರೇಜ್ ಏನ್ ಮಾಡಿದೆ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಷೇರಿನ ಟಾರ್ಗೆಟ್ ಪ್ರೈಸ್ ಅನ್ನ 1,801 ರೂಪಾಯಿಗೆ ಏರಿಸಿದೆ. ರಿಲಯನ್ಸ್ ಜಿಯೋ ಬಿಡುಗಡೆಯಾದ ಬಳಿಕ ರಿಲಯನ್ಸ್ ಇಂಡಸ್ಟ್ರೀಸ್ ಷೇರು ದರ ಏರಿಕೆಯಾಗಿದ್ದ ರೀತಿಯಲ್ಲಿಯೇ ಮತ್ತೊಮ್ಮೆ ಹೆಚ್ಚಳ ಆಗುವ ಸಾಧ್ಯತೆ ಇದೆ ಅಂತ ನುವಾಮಾ ಬ್ರೋಕರೇಜ್ ತಿಳಿಸಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಷೇರಿನ ಈಗಿನ ದರ 1,526 ರೂಪಾಯಿ. 5 ವರ್ಷದ ಹಿಂದಿನ ದರ 893 ರೂಪಾಯಿ. ಮಾರುಕಟ್ಟೆ ಬಂಡವಾಳ ಮೌಲ್ಯ 20,67,000 ಕೋಟಿ ರೂಪಾಯಿ. 52 ವೀಕ್ ಹೈ 1,608, 52 ವೀಕ್ ಲೋ 1,114 ರೂಪಾಯಿ. ರಿಲಯನ್ಸ್ ಇಂಡಸ್ಟ್ರೀಸ್ ಗುಜರಾತ್ನಲ್ಲಿ ಸೌರ ಫಲಕಗಳನ್ನು ತಯಾರಿಸುವ ದೊಡ್ಡ ಘಟಕವನ್ನು ಹೊಂದಿದೆ. ನವೀಕರಿಸಬಹುದಾದ ಇಂಧನ ವಲಯದಲ್ಲಿ ಉತ್ಪಾದನೆಯನ್ನು ಅದು ತೀವ್ರಗತಿಯಲ್ಲಿ ಹೆಚ್ಚಿಸಲು ನಿರ್ಧರಿಸಿದೆ. ಭವಿಷ್ಯದಲ್ಲಿ ಈ ಘಟಕದ ಸಾಮರ್ಥ್ಯವನ್ನು 20 ಗಿಗಾವ್ಯಾಟ್ಗೆ ವೃದ್ಧಿಸಲು ಉದ್ದೇಶಿಸಿದೆ. ಈ ಘಟಕದಲ್ಲಿ ಮೊದಲ ಸೋಲಾರ್ ಪ್ಯಾನಲ್ ಮ್ಯಾನುಫ್ಯಾಕ್ಚರಿಂಗ್ ಲೇನ್ ಅನ್ನ ಈಗ ಉತ್ಪಾದನೆಯನ್ನು ಆರಂಭಿಸಿದೆ. ಬ್ಯಾಟರಿ ಸ್ಟೋರೇಜ್ ಫೆಸಿಲಿಟಿಯನ್ನು ಕೂಡ ಕಂಪನಿ ಅಭಿವೃದ್ಧಿಪಡಿಸ್ತಾ ಇದೆ. mukesh ambani ಯವರ ಸಾರಥ್ಯದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಗುಜರಾತ್ನ ಜಾಮ್ನಗರದಲ್ಲಿ 5,000 ಎಕರೆ ಪ್ರದೇಶದಲ್ಲಿ ಗಿಗಾ ಫ್ಯಾಕ್ಟರಿಗಳನ್ನು ನಿರ್ಮಾಣ ಮಾಡ್ತಾ ಇದೆ. ರಿಲಯನ್ಸ್ ಜಿಯೋ ಮೂಲಕ ಟೆಲಿಕಾಂ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ, ಪ್ರಗತಿಯನ್ನ ದಾಖಲಿಸಿರುವ ರಿಲಯನ್ಸ್ ಇಂಡಸ್ಟ್ರೀಸ್ ಇದೀಗ ಸೋಲಾರ್ ಪವರ್ ವಲಯದಲ್ಲಿ ಕ್ರಾಂತಿಗೆ ಮುಂದಾಗಿದೆ. ವೀಕ್ಷಕರೇ, RBL bank ಷೇರಿನ ದರ ಕಳೆದ ಒಂದು ತಿಂಗಳಿನಿಂದೀಚೆಗೆ 21% ಹೆಚ್ಚಳ ಆಗಿದೆ. RBL bank ಷೇರಿನ ದರ ಕಳೆದ ಒಂದು ತಿಂಗಳಲ್ಲಿ 21% ಏರಿಕೆ ಆಗುವುದರ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಕಳೆದ 6 ತಿಂಗಳಲ್ಲಿ ಷೇರಿನ ದರದಲ್ಲಿ 64% ಏರಿಕೆ ಆಗಿತ್ತು. ಬ್ಯಾಂಕಿನ ರಿಟರ್ನ್ ಆನ್ ಅಸೆಟ್ ಗಣನೀಯವಾಗಿ ಸುಧಾರಣೆ ಆಗಿರುವುದು ಇದಕ್ಕೆ ಕಾರಣ. RBL bank ವಾಣಿಜ್ಯ ವಾಹನಗಳಿಗೆ ಸಾಲ ವಿತರಣೆಯನ್ನು ಕೂಡ ಆರಂಭಿಸಲಿದೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದೆ. ಖಾಸಗಿ ವಲಯದ ಈ RBL bank 1943ರಲ್ಲಿ ಸ್ಥಾಪನೆಯಾಗಿದ್ದು 81 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. 2024ರಲ್ಲಿ 15,437 ಕೋಟಿ ರೂಪಾಯಿ ಆದಾಯವನ್ನು ಈ ಬ್ಯಾಂಕ್ ಗಳಿಸಿತ್ತು. RBL bank ಷೇರಿನ ಈಗಿನ ದರ 259 ರೂಪಾಯಿ. ಒಂದು ತಿಂಗಳ ಹಿಂದಿನ ದರ 213 ರೂಪಾಯಿ, ಅಂದರೆ 21% ಏರಿಕೆಯನ್ನು ದಾಖಲಿಸಿದೆ.
ವೀಕ್ಷಕರೇ, ಉದ್ಯಮಿ ಗೌತಮ್ ಅದಾನಿ ನೇತೃತ್ವದ ಅದಾನಿ ಎಂಟರ್ಪ್ರೈಸಸ್ ಮುಂದಿನ ವಾರ 1,000 ಕೋಟಿ ರೂಪಾಯಿಗಳ ಬಾಂಡ್ ಯೋಜನೆಯನ್ನ ಬಿಡುಗಡೆಗೊಳಿಸ್ತಾ ಇದೆ. ಜುಲೈ 9ರಿಂದ ಜುಲೈ 22ರ ತನಕ ಅದಾನಿ ಬಾಂಡ್ಗಳ ಸಬ್ಸ್ಕ್ರಿಪ್ಷನ್ ಅವಧಿ ಇರಲಿದೆ. ಈ ಬಾಂಡ್ಗಳು 2 ವರ್ಷ, 3 ವರ್ಷ ಮತ್ತು 5 ವರ್ಷಗಳ ಅವಧಿಯನ್ನು ಒಳಗೊಂಡಿರುತ್ತದೆ. ಈಗ ಅದಾನಿ ಬಾಂಡ್ಗಳ ಬಡ್ಡಿದರ ಎಷ್ಟು ಎಂಬುದನ್ನು ನೋಡೋಣ. ಇದು ಅವಧಿಯನ್ನು ಆಧರಿಸಿ ವ್ಯತ್ಯಾಸ ಆಗುತ್ತೆ. ಅದಾನಿ ಬಾಂಡ್ ಖರೀದಿಸುವವರಿಗೆ 2 ವರ್ಷಗಳ ಅವಧಿಗೆ 8.95% ಬಡ್ಡಿ ಸಿಗಲಿದೆ. 3 ವರ್ಷಗಳ ಅವಧಿಗೆ 9.15% ಬಡ್ಡಿ ಸಿಗಲಿದೆ ಹಾಗೂ 5 ವರ್ಷಗಳ ಅವಧಿಗೆ 9.30% ಬಡ್ಡಿ ಸಿಗಲಿದೆ. ಕರ್ನಾಟಕ ಬ್ಯಾಂಕ್ ತನ್ನ ಷೇರುದಾರರನ್ನು ಉದ್ದೇಶಿಸಿ ನೀಡಿರುವಂತಹ ಹೇಳಿಕೆಯಲ್ಲಿ ಬ್ಯಾಂಕ್ ಸದೃಢವಾಗಿದೆ, ತನ್ನ ಬದ್ಧತೆ ಮತ್ತು ಪಾರದರ್ಶಕತೆಯನ್ನು ಉಳಿಸಿಕೊಂಡಿದೆ ಅಂತ ಭರವಸೆ ನೀಡಿದೆ. ಷೇರು ವಿನಿಮಯ ಕೇಂದ್ರಕ್ಕೆ ನೀಡಿದ ಕರ್ನಾಟಕ ಬ್ಯಾಂಕ್ ನೀಡಿರುವಂತಹ ಒಂದು ವಿವರಣೆಯಲ್ಲಿ ಬ್ಯಾಂಕಿನ ಕ್ಯಾಪಿಟಲ್ ಅಡಿಕ್ವಸಿ ರೇಷಿಯೋ ಅಥವಾ CAR 19.85% ಒಂದು ಉತ್ತಮ ಆರೋಗ್ಯಕರವಾದ ಮಟ್ಟದಲ್ಲಿ ಇದೆ, ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿ ಬಲಾಢ್ಯವಾಗಿದೆ ಅಂತ ವಿವರಿಸಿದೆ. ಈ ನಡುವೆ ಆಲ್ ಇಂಡಿಯಾ ಬ್ಯಾಂಕ್ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ GH Venkatesan ಅವರು ಒಂದು ಹೇಳಿಕೆಯನ್ನು ನೀಡಿದ್ದು, ಅದರಲ್ಲಿ ಕರ್ನಾಟಕ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಕಾರ್ಯಕಾರಿ ನಿರ್ದೇಶಕರ ರಾಜೀನಾಮೆಗೂ ಬ್ಯಾಂಕ್ನ ಆರ್ಥಿಕ ಸ್ಥಿತಿಗೂ ಯಾವುದೇ ಒಂದು ಸಂಬಂಧವಿಲ್ಲ. ಕರ್ನಾಟಕ ಬ್ಯಾಂಕ್ ಅತ್ಯಂತ ಸುರಕ್ಷಿತವಾಗಿದೆ, ಯಾವುದೇ ಹಣಕಾಸು ಹಗರಣಗಳಿಂದ ಮುಕ್ತವಾಗಿದೆ, ಗ್ರಾಹಕರು ಮತ್ತು ಠೇವಣಿದಾರರು ಆತಂಕ ಪಡಬೇಕಾಗಿಲ್ಲ ಅಂತ ವಿವರಿಸಿದ್ದಾರೆ. ಕರ್ನಾಟಕ ಬ್ಯಾಂಕ್ 100 ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದೆ. 950 ಶಾಖೆಗಳನ್ನು ಒಳಗೊಂಡಿದೆ. ಸುಮಾರು 9,000 ಉದ್ಯೋಗಿಗಳು ಮತ್ತು ಅಧಿಕಾರಿಗಳ ತಂಡ ಇಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಒಟ್ಟು 1,82,000 ಕೋಟಿ ರೂಪಾಯಿಗೂ ಹೆಚ್ಚು ದೊಡ್ಡ ಮೊತ್ತದ ವಹಿವಾಟನ್ನು ಬ್ಯಾಂಕ್ ನಡೆಸ್ತಾ ಇದೆ. ಒಟ್ಟು 76,000 ಕೋಟಿ ರೂಪಾಯಿ ಸಾಲ ಮತ್ತು ಮುಂಗಡವನ್ನು ವಿತರಿಸಿದೆ. ವಸೂಲಾಗದ ಸಾಲ ಎಷ್ಟಿದೆ ಅಪ್ಪ ಅಂದ್ರೆ NPA ಅಂದರೆ ಪ್ರಮಾಣ ಕೇವಲ 1,000 ಕೋಟಿ ರೂಪಾಯಿ ಆಗಿದ್ದು ಅತ್ಯಲ್ಪವಾಗಿದೆ. ಕ್ಯಾಪಿಟಲ್ ಅಡ್ವೊಕಸಿ ರೇಷಿಯೋ ಸುಮಾರು 20% ಇದ್ದು ಬ್ಯಾಂಕ್ನ ಆರ್ಥಿಕ ಆರೋಗ್ಯ ಉತ್ತಮವಾಗಿರುವುದನ್ನು ಬಿಂಬಿಸಿದೆ ಅಂತ ಅವರು ಡೀಟೇಲ್ ಆಗಿ ವಿವರಿಸಿದ್ದಾರೆ. ವೀಕ್ಷಕರೇ, Credila Financial Service, one of the largest providers of education loans, ಈ ಸಂಸ್ಥೆ ಏನು ಮಾಡಿದೆ ಅಂದರೆ ತನ್ನ ಒಂದು IPOಗೆ ಸೆಟ್ ಆಗ್ತಾ ಇದೆ ಹಾಗೂ ಈ IPOದ ಗಾತ್ರ ಸುಮಾರು 5,000 ಕೋಟಿ ರೂಪಾಯಿ ಇರಬಹುದು ಅಂತ ಅಂದಾಜಿಸಲಾಗಿದೆ. ಅಂತೂ ಈ ಸಂಸ್ಥೆ ಭಾರತೀಯ ಸ್ಟಾಕ್ ಎಕ್ಸ್ಚೇಂಜಲ್ಲಿ ರಿಜಿಸ್ಟರ್ ಆಗಲಿಕ್ಕೆ IPO ಮೂಲಕ ಪ್ರವೇಶಿಸ್ತಾ ಇದೆ. ವೀಕ್ಷಕರೇ, ಭಾರತದ gross goods and service tax ಅಂದರೆ GST ಇದರ ಕಲೆಕ್ಷನ್ ಜೂನ್ ತಿಂಗಳಲ್ಲಿ 1,85,000 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಅಂದರೆ ಹೋದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ 6.2% ಏರಿಕೆ ಕಂಡು ಬಂದಿದೆ. ಹೀಗಿದ್ರೂ ಕೂಡ ಕಳೆದ ಏಪ್ರಿಲ್ ತಿಂಗಳಿಗೆ ಹೋಲಿಸಿದರೆ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಏಪ್ರಿಲ್ನಲ್ಲಿ ಏನಾಗಿದೆ ಅಂದರೆ 2,37,00,000 ಕೋಟಿ ರೂಪಾಯಿ ಸಂಗ್ರಹ ಆಗಿತ್ತು. ಸೊ ಏಪ್ರಿಲ್ಗೆ ಹೋಲಿಸಿದರೆ ಕಡಿಮೆ ಆಗಿದೆ. ಆದರೆ ಹೋದ ವರ್ಷಕ್ಕೆ ಹೋಲಿಸಿದರೆ 6% ಹೆಚ್ಚು ಏರಿಕೆಯನ್ನು GST ಸಂಗ್ರಹ ಆಗಿದೆ ಅಂತ ಈ ಅಂಕಿ ಅಂಶಗಳು, ಸರ್ಕಾರನೇ ಬಿಡುಗಡೆಗೊಳಿಸಿದಂತಹ ಅಂಕಿ ಅಂಶಗಳು ತಿಳಿಸಿದೆ. ಅಂದರೆ ಭಾರತದ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರುವಂತಹ GST ಅದರ ಸಂಗ್ರಹ ಏರಿಕೆ ಆಗ್ತಾ ಇರುವಂಥದ್ದು ದೇಶದ ಆರ್ಥಿಕತೆ ಬಲಾಢ್ಯ ಆಗ್ತಾ ಇದೆ ಅನ್ನೋದನ್ನು ಬಿಂಬಿಸಿದೆ ಅಂತ ಆರ್ಥಿಕ ತಜ್ಞರು ಹೇಳಿದ್ದಾರೆ.